Welcome to SONPARI T V.
ಪ್ರಿಯ ವೀಕ್ಷಕರೇ, ಹೇಗಿದ್ದೀರಾ? ಇವತ್ತಿನ ನಮ್ಮ ಈ ಕಥೆಯನ್ನು ಯಾವ ವ್ಯಕ್ತಿ ತಾನು ಜೀವನದಲ್ಲಿ ಖುಷಿಯಾಗಿಲ್ಲ, ಬೇರೆಯವರು ತನಗಿಂತ ಖುಷಿಯಾಗಿದ್ದಾರೆ ಎಂದು ಅಂದುಕೊಳ್ಳುತ್ತಾನೋ ಅಂಥವರಿಗೆ ಈ ಕತೆ ಸಂಬಂಧಪಟ್ಟಿರುತ್ತದೆ. ಈ ಕತೆ ನಿಮಗೆ ಸರಿಯಾಗಿ ಅರ್ಥವಾಗಬೇಕೆಂದರೆ ದಯವಿಟ್ಟು ಕೊನೆಯವರೆಗೂ ನೋಡಿ. ಒಂದಾನೊಂದು ಕಾಲದಲ್ಲಿ ಒಂದು ಸುಂದರವಾದ ಕಾಡು. ಆ ಕಾಡಿನಲ್ಲಿ ಒಂದು ಕಾಗೆ ಗಿಡದ ಮೇಲೆ ಕುಳಿತು ತಾನು ತನ್ನ ಜೀವನದಲ್ಲಿ ಖುಷಿಯಾಗಿಲ್ಲ ಎಂದು ಕಣ್ಣಲ್ಲಿ ನೀರು ತುಂಬಿಕೊಂಡು ಅಳಲು ಪ್ರಾರಂಭಿಸಿತು. ಕಾಗೆಯ ಕಣ್ಣೀರು ಗಿಡದ ಕೆಳಗಡೆ ಧ್ಯಾನಕ್ಕೆ ಕುಳಿತ ಸ್ವಾಮೀಜಿಯ ಕೈ ಮೇಲೆ ಬಿತ್ತು. ಸ್ವಾಮೀಜಿಯು ತಲೆಯ ಮೇಲೆತ್ತಿ ನೋಡಿದಾಗ ಕಾಗೆ ಅಳುತ್ತಾ ಕುಳಿತಿತ್ತು. ಆಗ ಸ್ವಾಮೀಜಿ ಕೇಳಿದರು, ಏಕೆ ನೀನು ಅಳುತ್ತಿದ್ದೀಯಾ? ನಿನ್ನ ದುಃಖಕ್ಕೆ ಕಾರಣವೇನು ಎಂದರು. ಆಗ ಕಾಗೆ,
ಸ್ವಾಮೀಜಿಗಳಿಗೆ ನಮಸ್ಕಾರ. ನಾನು ನನ್ನ ಜೀವನದಲ್ಲಿ ತುಂಬಾ ನೊಂದು ಹೋಗಿದ್ದೇನೆ. ಯಾವ ಜನರು ಕೂಡ ನನ್ನನ್ನು ಇಷ್ಟಪಡುವುದಿಲ್ಲ. ಅವಮಾನದಿಂದ ಎಲ್ಲರೂ ನನ್ನನ್ನು ಓಡಿಸಿ ಬಿಡುತ್ತಾರೆ. ಯಾರು ಕೂಡ ನನ್ನನ್ನು ಊಟಕ್ಕೆ ಕೊಡುವುದಿಲ್ಲ. ಎಲ್ಲರೂ ತಿರಸ್ಕರಿಸುತ್ತಾರೆ. ನೀವೇ ಹೇಳಿ, ಈ ರೀತಿ ಜನರಿಂದ ಅವಮಾನ ಮಾಡಿಸಿಕೊಳ್ಳುವುದಕ್ಕಿಂತ ಸಾಯೋದೇ ಮೇಲಲ್ಲವೇ ಸ್ವಾಮೀಜಿ?
ಅಳುತ್ತಿರುವ ಕಾಗೆಯ ಮಾತನ್ನು ಕೇಳಿದ ಸ್ವಾಮೀಜಿಗೆ ಸಹಾನುಭೂತಿಯಿಂದ ಹೃದಯ ತುಂಬಿ ಬಂತು ಮತ್ತು ಹೇಳಿದರು,
ನೋಡು, ನಾವು ಯಾವುದೇ ಸ್ಥಿತಿಯಲ್ಲಿದ್ದರೂ ಸಂತೋಷದಿಂದ ಜೀವನ ಸಾಗಿಸಲು ಕಲಿಯಬೇಕು. ಮೊದಲು ನೀನು ಅಳುವುದನ್ನು ನಿಲ್ಲಿಸು. ಹೇಳು, ನಿನಗೆ ಏನು ಬೇಕು? ನಾನು ನನ್ನ ದಿವ್ಯ ಶಕ್ತಿಯಿಂದ ನಿನ್ನ ಆಸೆಯನ್ನು ಈಡೇರಿಸುತ್ತೇನೆ.
ಖುಷಿಯಿಂದ ಕಾಗೆಯು ಸ್ವಾಮೀಜಿಗೆ ಕೇಳಿತು, ನನಗೆ ನೀರಿನಲ್ಲಿರುವ ಹಂಸ ಪಕ್ಷಿ ಆಗುವ ಆಸೆ, ಇದನ್ನು ನೀವು ಮಾಡಬಲ್ಲಿರಾ ಸ್ವಾಮೀಜಿ ಎಂದಿತು.
ಸರಿ, ನಾನು ನಿನಗೆ ಹಂಸ ಪಕ್ಷಿಯನ್ನಾಗಿ ಮಾಡುತ್ತೇನೆ. ಆದರೆ ಮೊದಲು ಹಂಸ ಪಕ್ಷಿಯನ್ನು ಹೋಗಿ ಕೇಳು, ಅದು ಖುಷಿಯಾಗಿದೆಯೋ ಅಥವಾ ಇಲ್ಲವೋ ಎಂದು. ಅಲ್ಲಿಯವರೆಗೂ ನಿನಗಾಗಿ ನಾನು ಈ ಗಿಡದ ಕೆಳಗಡೆ ಕಾಯುತ್ತಿರುತ್ತೇನೆ.
ಖುಷಿಯಿಂದ ಕಾಗೆಯು ಹುಡುಕುತ್ತಾ ನದಿಯಲ್ಲಿ ಈಜಾಡುತ್ತಿದ್ದ ಹಂಸ ಪಕ್ಷಿಯ ಹತ್ತಿರ ಬಂದು ಕೇಳಿತು, ಗೆಳೆಯ, ನೀನು ಎಷ್ಟೊಂದು ಸುಂದರವಾಗಿದ್ದೀಯಾ, ನಿನ್ನ ಮೈಬಣ್ಣ ಕೂಡ ಬಿಳಿಯಾಗಿದೆ. ಅದೆಷ್ಟೋ ಜನರು ನಿನ್ನನ್ನು ನೋಡಿ ಖುಷಿ ಪಡುತ್ತಾರೆ. ಈ ನೀರಿನಲ್ಲಿ ನೀನು ಸಂತೋಷದಿಂದ ಇರಬೇಕಲ್ಲವೇ ಎಂದು ಕೇಳಿತು. ಆಗ ಹಂಸ ಪಕ್ಷಿಯು ದುಃಖದಿಂದ ಹೇಳಿತು, ಇಲ್ಲ ಗೆಳೆಯ, ನಾನು ಖುಷಿಯಾಗಿಲ್ಲ. ಏಕೆಂದರೆ ನನಗೆ ಇರುವುದು ಒಂದೇ ಬಿಳಿ ಬಣ್ಣ. ಆದರೆ ಈ ಪ್ರಪಂಚದಲ್ಲಿ ಅದೆಷ್ಟೋ ಪಕ್ಷಿಗಳಿಗೆ ಹಲವಾರು ಬಣ್ಣಗಳಿವೆ. ನನಗನ್ಸುತ್ತೆ ಗಿಳಿ ತುಂಬಾ ಸುಂದರವಾಗಿದೆ, ಆದ್ದರಿಂದ ಅದು ತುಂಬಾ ಖುಷಿಯಾಗಿರಬಹುದು ಎಂದಿತು.
ಹಂಸದ ಮಾತನ್ನು ಕೇಳಿದ ಕಾಗೆಯು ಗಿಳಿಯ ಹತ್ತಿರ ಹಾರಿ ಬಂದು ಹೇಳಿತು, ಓ ಗಿಳಿಯೇ, ನೀನು ಎಷ್ಟೊಂದು ಸುಂದರವಾಗಿದ್ದೀಯಾ! ನಿನ್ನ ಮೈಬಣ್ಣ ಎಷ್ಟೊಂದು ಬಣ್ಣಗಳಿಂದ ಕೂಡಿದೆ. ನನಗನ್ಸುತ್ತೆ ನೀನು ಈ ಪ್ರಪಂಚದಲ್ಲಿ ಅತ್ಯಂತ ಸಂತೋಷದಿಂದ ಇರುವ ಪಕ್ಷಿ ಎಂದಿತು. ಗಿಳಿಯು ದುಃಖದಿಂದ ಹೇಳಿತು, ಇಲ್ಲ ಗೆಳೆಯ, ನಾನು ಖುಷಿಯಾಗಿಲ್ಲ. ಏಕೆಂದರೆ ಈ ಪ್ರಪಂಚದಲ್ಲಿ ನನ್ನ ಹಾಗೆ ಅದೆಷ್ಟೋ ಗಿಳಿಗಳು ಭಯದಿಂದ ಜೀವನ ಸಾಗಿಸುತ್ತಿವೆ. ನಿನಗೆ ಗೊತ್ತಿರಬಹುದು, ಜನರು ಗಿಳಿಗಳನ್ನು ಕಂಡರೆ ಹಿಡಿದು ಪಂಜರದಲ್ಲಿ ಬಂಧಿಸಿ ಆನಂದ ಪಡುತ್ತಾರೆ. ಆದ್ದರಿಂದ ನನಗನಿಸುತ್ತದೆ, ಮೈಮೇಲೆ ಹಲವಾರು ಬಣ್ಣಗಳನ್ನು ಹೊಂದಿದ ನವಿಲು ನನಗಿಂತಲೂ ಖುಷಿಯಾಗಿರಬಹುದು ಎಂದಿತು. ಗಿಳಿಯ ಮಾತನ್ನು ಕೇಳಿ ಕಾಗೆಯು ಹಾರುತ್ತಾ ನವಿಲನ್ನು ಹುಡುಕತೊಡಗಿತು. ಸ್ವಲ್ಪ ಸಮಯದ ನಂತರ ನವಿಲು ಪ್ರಾಣಿ ಸಂಗ್ರಹಾಲಯದಲ್ಲಿ ಇರುವುದನ್ನು ಕಂಡು ಅದರ ಹತ್ತಿರ ಬಂದಾಗ ನೂರಾರು ಜನರು ನವಿಲನ್ನು ಸುತ್ತುವರೆದು ನೋಡಿ ಖುಷಿ ಪಡುತ್ತಿದ್ದರು. ಜನರು ಹೋದ ಮೇಲೆ ಕಾಗೆಯು ನವಿಲ ಹತ್ತಿರ ಬಂದು, ಓ ನವಿಲೇ, ನೀನು ಎಷ್ಟೊಂದು ಸುಂದರವಾಗಿದ್ದೀಯಾ! ಪ್ರತಿದಿನ ನಿನ್ನ ಈ ಸೌಂದರ್ಯವನ್ನು ನೋಡಲು ಸಾವಿರಾರು ಜನರು ಹುಡುಕಿಕೊಂಡು ಇಲ್ಲಿಗೆ ಬರುತ್ತಾರೆ. ಆದರೆ ಅದೇ ಜನ ನನ್ನನ್ನು ಕಂಡರೆ ಹೊಡೆದು ದೂರ ಓಡಿಸುತ್ತಾರೆ. ನನಗನಿಸುತ್ತದೆ ಈ ಪ್ರಪಂಚದಲ್ಲಿ ಅತ್ಯಂತ ಸುಖವಾಗಿರೋ ಪಕ್ಷಿ ಎಂದರೆ ನೀನೇ ಅಂತ ಎಂದಿತು. ಆಗ ನವಿಲು ದುಃಖದಿಂದ ಕಾಗೆಗೆ ಹೇಳಿತು, ಗೆಳೆಯ, ನನಗೂ ಕೂಡ ಕೆಲವೊಮ್ಮೆ ಅನಿಸುತ್ತದೆ ನನ್ನ ಈ ಸೌಂದರ್ಯದಿಂದ ಪ್ರಪಂಚದಲ್ಲಿ ನಾನು ಅತ್ಯಂತ ಖುಷಿಯಾಗಿದ್ದೇನೆ ಅಂತ. ಆದರೆ ನನ್ನ ಸೌಂದರ್ಯದಿಂದ ಜನರು ನನ್ನನ್ನು ಬಂಧಿಸಿ ಈ ಪ್ರಾಣಿ ಸಂಗ್ರಹಾಲಯದಲ್ಲಿ ಇಟ್ಟಿದ್ದಾರೆ ಮತ್ತು ನನ್ನ ರೆಕ್ಕೆಯನ್ನು ಕಿತ್ತು ಅಲಂಕಾರಿಕ ವಸ್ತುಗಳನ್ನಾಗಿ ಮಾಡುತ್ತಾರೆ. ಇದನ್ನು ಕಂಡು ನನ್ನ ಮನಸ್ಸಿಗೆ ತುಂಬಾ ನೋವಾಗುತ್ತದೆ. ಆದ್ದರಿಂದ ನಾನು ಇಲ್ಲಿ ಖುಷಿಯಾಗಿಲ್ಲ ಎಂದು ಹೇಳಿತು. ನವಿಲಿನ ಈ ಮಾತು ಕೇಳಿ ಕಾಗೆಗೆ ಆಶ್ಚರ್ಯವಾಯಿತು ಮತ್ತು ಕೇಳಿತು, ಹಾಗಾದರೆ ನಿನ್ನ ಪ್ರಕಾರ ಈ ಪ್ರಪಂಚದಲ್ಲಿ ಯಾವ ಪಕ್ಷಿ ಅತ್ಯಂತ ಸಂತೋಷದಿಂದ ಜೀವನ ನಡೆಸುತ್ತದೆ ಎಂದಾಗ ನವಿಲು ಉತ್ತರಿಸಿತು, ನೋಡು ಗೆಳೆಯ, ಈ ಪ್ರಾಣಿ ಸಂಗ್ರಹಾಲಯದಲ್ಲಿ ಹಲವಾರು ವರ್ಷಗಳಿಂದ ಎಲ್ಲವನ್ನೂ ಗಮನಿಸುತ್ತಾ ಬಂದಿದ್ದೇನೆ. ನನ್ನ ಪ್ರಕಾರ ಇವರು ದೂರದ ಊರಿನಿಂದ ಬಣ್ಣ ಬಣ್ಣದ ಪಕ್ಷಿಗಳನ್ನು ತಂದು ಬಂಧನದಲ್ಲಿಟ್ಟು ಸಾಕುತ್ತಾರೆ. ಆದರೆ ನಿನ್ನನ್ನು ಮಾತ್ರ ಇವರು ಸಾಕುವುದಿಲ್ಲ. ಹಾಗಾಗಿ ಸುಮಾರು ದಿನಗಳಿಂದ ನಾನು ಯೋಚಿಸುತ್ತಾ ಇದ್ದೇನೆ, ಒಂದು ವೇಳೆ ನಾನು ಕಾಗೆಯಾಗಿ ಹುಟ್ಟಿದ್ದರೆ ನಾನೂ ಕೂಡ ನಿನ್ನ ಹಾಗೆ ಸ್ವಚ್ಛಂದವಾಗಿ ಸ್ವತಂತ್ರವಾಗಿ ಆಕಾಶದಲ್ಲಿ ಹಾರಾಡಿ ಸುಖವಾದ ಜೀವನವನ್ನು ನಡೆಸುತ್ತಿದ್ದೆ ಎಂದು ಹೇಳಿತು.
ನವಿಲಿನ ಮಾತನ್ನು ಕೇಳಿ ಕಾಗೆಯು ಖುಷಿಯಿಂದ ಸ್ವಾಮೀಜಿ ಇದ್ದ ಸ್ಥಳಕ್ಕೆ ಬಂದು ಹೇಳಿತು, ಸ್ವಾಮೀಜಿಗಳೇ, ನಾನು ಹಲವಾರು ಪಕ್ಷಿಗಳನ್ನು ಮಾತನಾಡಿಸಿ ಬಂದಿದ್ದೇನೆ. ಅವರೆಲ್ಲರನ್ನು ನೋಡಿದರೆ ನಾನೇ ಅದೃಷ್ಟವಂತ. ಏಕೆಂದರೆ ನಾನು ಸ್ವತಂತ್ರವಾಗಿ ಸ್ವಚ್ಛಂದವಾಗಿ ಆಕಾಶದಲ್ಲಿ ಹಾರಬಹುದು. ಹಾಗಾಗಿ ನಾನು ಇನ್ನು ಮುಂದೆ ಜೀವನದಲ್ಲಿ ಸುಖವಾಗಿ ಸಂತೋಷವಾಗಿ ಇರುತ್ತೇನೆ ಎಂದು ಹೇಳಿತು. ಪ್ರಿಯ ವೀಕ್ಷಕರೇ, ಹೇಗಿತ್ತು ಕತೆ? ಇದನ್ನು ನಾವು ನಮ್ಮ ಜೀವನದಲ್ಲಿ ಹೋಲಿಸಿದಾಗ ಅದೆಷ್ಟೋ ಜನರು ಬೇರೆಯವರೊಂದಿಗೆ ತಮ್ಮ ಜೀವನವನ್ನು ಹೋಲಿಕೆ ಮಾಡಿ ಅನಾವಶ್ಯಕವಾಗಿ ದುಃಖಪಡುತ್ತಾರೆ. ಈ ನಮ್ಮ ಕಥೆಯಲ್ಲಿ ಬರುವ ಕಾಗೆಯು ಬೇರೆ ಪಕ್ಷಿಗಳು ತನಗಿಂತ ಸುಂದರವಾಗಿದೆ ಹಾಗೂ ಸುಖವಾಗಿದೆ ಎಂದು ಭಾವಿಸಿ ಹತ್ತಿರ ಹೋಗಿ ವಿಚಾರಿಸಿದಾಗ ಅದಕ್ಕೆ ತಾನು ಎಲ್ಲರಿಗಿಂತ ಖುಷಿಯಾದ ಪಕ್ಷಿ ಎಂಬ ಸತ್ಯಾಂಶ ಗೊತ್ತಾಗುತ್ತದೆ. ಅದೇ ರೀತಿ ಎಷ್ಟೋ ಜನರು ಬೇರೆಯವರು ತನಗಿಂತ ಸುಖವಾಗಿದ್ದಾರೆ, ಸಂತೋಷವಾಗಿದ್ದಾರೆ ಎಂದು ಅಂದುಕೊಳ್ಳುತ್ತಾರೆ. ಆದರೆ ಅದರ ಸತ್ಯಾಂಶವೇ ಬೇರೆ ಇರುತ್ತದೆ. ಆದ್ದರಿಂದ ಬೇರೆಯವರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ನಗು ನಗುತ್ತಾ ಸಂತೋಷದಿಂದ ಕುಟುಂಬದೊಂದಿಗೆ ಜೀವನ ಸಾಗಿಸೋಣ. ಧನ್ಯವಾದಗಳು.
If you like the video, please share, comment and subscribe.